ಕೋಣ ಸಿನಿಮಾದಲ್ಲಿ ನಾನು ಆ, ಭಾಗಿಯಾಗಬೇಕಾಗಿತ್ತು, ನಾನು ಆ್ಯಕ್ಟ್ ಮಾಡಬೇಕಾಗಿತ್ತು. ಕಾರಣಾಂತರಗಳಿಂದ, ಆ, ಸಮಯದ ಅಭಾವದಿಂದ ನನಗೆ ಸಿನಿಮಾ ಶೂಟಿಂಗ್ ಇದೆ, ನಾನು ಮಾಡೋಕ್ಕಾಗಿಲ್ಲ. ಬಟ್ ನಾನು ತನಿಷಾಗೆ ಹೇಳಿದ್ದೆ, ನನ್ನ ಒಂದು ಸಪೋರ್ಟ್ ಈ ಸಿನಿಮಾಕ್ಕೆ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ ಅಂತ. <laughs> ಸೊ ಈ ಸಿನಿಮಾ ಆ್ಯಕ್ಚುಲಿ ಒಂದು ಭಾಳ ವಿಭಿನ್ನವಾದ ಸಿನಿಮಾ. ಸ್ಟಾರ್ಟಿಂಗಿಂದ ಹೇಳ್ಬೇಕಂದ್ರೆ ಅಂದರೆ ಕೋಮಲ್ ಸರ್ ಇದುವರೆಗೂ ನಾವು ಅವ್ರನ್ನ ನೋಡೇ ಇಲ್ಲ, ಆ, ಅಂತ ಒಂದು ವಿಭಿನ್ನ ಪಾತ್ರದಲ್ಲಿ ಅವರು ಕಾಣಿಸ್ಕೊಂಡಿದ್ದಾರೆ. ಆ್ಯಂಡ್ ತನಿಷಾ ಅಫ್ಕೋರ್ಸ್ ನಮಗೆಲ್ಲರಿಗೂ ಗೊತ್ತು, ಭಾಳ ಒಳ್ಳೆ ನಟಿ ಅಂತ. And as a producer first time Kuppandas ಪ್ರೊಡಕ್ಷನ್ನಿಂದ ಒಂದು ಭಾಳ ಉತ್ತಮವಾದಂಥ ಸಿನಿಮಾವನ್ನು ನಿರ್ಮಾಣ ಮಾಡಿದ್ದಾರೆ. ಆ, ಯಾರ್ಯಾರು ಆ, ಈ ಸಿನಿಮಾ ಏನು ಹೇಳೋದು, ಈ ಸಿನಿಮಾ ಎಲ್ಲರೂ ಖಂಡಿತವಾಗ್ಲೂ ಬಂದು ನೋಡಬೇಕು ಅಂತ ಕೇಳ್ಕೊತೀನಿ. ಆ, ಅಷ್ಟೇ ಅಲ್ಲದೆ ಒಬ್ಬರು ಪ್ರೊಡ್ಯೂಸರ್ ಆಗಿ ತುಂಬ ಜನ ಕಲಾವಿದರನ್ನ ಆ, ಈ ಸಿನಿಮಾದಲ್ಲಿ ಸೇರಿಸಿದ್ದಾಳೆ. ಆ್ಯಂಡ್ ಯಾರ್ಯಾರು ಬಿಗ್ ಬಾಸ್ ಫಾಲೋವರ್ಸ್ ಇರ್ತೀರಾ, ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ನ ಈ ಸಿನಿಮಾದ ತೆರೆ ಮೇಲೆ ಆ, ನೋಡ್ಬೋದು. ಆ್ಯಂಡ್ ನನ್ನ ಆಲ್ಮೋಸ್ಟ್ ಎಲ್ಲರೂ ಆ, ನನ್ನ ಸ್ನೇಹಿತರೆ ಇದರಲ್ಲಿ ಆ್ಯಕ್ಟ್ ಮಾಡಿರೋರು. I wish all the best to Kona and all the best. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿ sir. So R K sir ಅಂತ one of the producer for Kona. ಅವರು ಈ ಸಿನಿಮಾದ ಶುರುವಿನಿಂದ ಸಿನಿಮಾ ಮುಗಿಯೋವರೆಗೂ ಅವರ ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ ಈ ಸಿನಿಮಾಗೆ ಅಂತ ನಾನು ನೋಡಿದ್ದೀನಿ. ಸೊ ಈ ಇವರಿಗೆ ಹೊಸ ತಂಡಕ್ಕೆ ಒಳ್ಳೇದಾಗಬೇಕು. ಹೆಚ್ಚು ಆ, ಜನ ಬಂದು ಈ ಸಿನಿಮಾ ನೋಡಿದ್ರೆ ಸಿನಿಮಾ ತಂಡಕ್ಕೆ ಒಳ್ಳೇದಾಗುತ್ತೆ, ಸಿನಿಮಾಗೆ ಒಳ್ಳೇದಾಗುತ್ತೆ, ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಳ್ಳೇದಾಗುತ್ತೆ. I wish you all the best Tanisha.
Thank you, thank you so much.
ಎಲ್ರಿಗೂ ನಮಸ್ಕಾರ. ಆ, ಈಗ ಜಸ್ಟ್ ಕೋಣ ಸಿನಿಮಾ ನೋಡಿದ್ವಿ. ಒಂದು ಪವರ್ ಪ್ಯಾಕ್ಡ್ ಫುಲ್ ಎಂಟರ್ಟೈನರ್ ಅಂತ ಹೇಳ್ಬೋದು. ಯಾಕಂದರೆ ಇಷ್ಟು ದೊಡ್ಡ ತಾರಾ ಬಳಗ, ಇಷ್ಟು ಜನನ ಸೇರಿಸಿ ಒಂದು ಅದ್ಭುತವಾದ ಕಥೆನ ಹೆಣೆಯುವಂಥದ್ದಿದೆಲ್ಲ ತುಂಬಾ ಒಂದು ಚಾಲೆಂಜಿಂಗ್ ಟಾಸ್ಕ್ ಅಂತ ಅನ್ಸುತ್ತೆ. I should congratulate Tanisha because being an actor ಒಂದು ಸಿನಿಮಾನ ಪ್ರೊಡ್ಯೂಸ್ ಮಾಡಬೇಕು ಅಂತ ಮುಂದೆ ನಿಂತು ಇಂಥ ಒಂದು ಒಳ್ಳೆ ಕತೆ ತೊಗೊಂಡು, ಇಂಥ ಒಂದು ಒಳ್ಳೆ ತಾರಾ ಬಳಗ ತೊಗೊಂಡು ಸಿನಿಮಾ ಮಾಡೋದು ತುಂಬಾ ಕಷ್ಟದ ವಿಚಾರ. ಅಂಥದ್ರಲ್ಲಿ ಪ್ರತಿಯೊಬ್ಬರು ಅದ್ಭುತವಾಗಿ ನಟನೆ ಮಾಡಿದ್ದಾರೆ ಆ್ಯಂಡ್ ಅದ್ಭುತವಾದ ಸ್ಕ್ರೀನ್ ಪ್ಲೇ ಇದೆ. ಆ್ಯಂಡ್ ಸ್ಪೆಷಲಿ ಕೋಣ ನೋಡೋಕೆ ನೀವೆಲ್ಲ ಬರಲೇಬೇಕು. ಎಷ್ಟು ಮುದ್ದಾಗಿದೆ ಕೋಣ ಅಂದರೆ, ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದೆ ಅಂದರೆ ನೀವು ಅದನ್ನು ಖಂಡಿತವಾಗ್ಲೂ ನೋಡಬೇಕು. ಹಾಗೆ ಕಾರ್ತಿಕ್ ಹೇಳ್ದಂಗೆ ಬಿಗ್ ಬಾಸ್ ಲವರ್ಸ್ ಎಲ್ಲ ಖಂಡಿತವಾಗ್ಲೂ ನೀವು ಸೂಪರ್ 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 ಎಕ್ಸೈಟೆಡ್ ಆಗಿ ಇದನ್ನು ಸಿನಿಮಾ ನೋಡ್ತೀರಾ. ಯಾಕಂದರೆ ಅಂಥ ಒಂದು ಆ್ಯಕ್ಟರ್ಸ್ ಇದ್ರೊಳಗಡೆ ಇದ್ದಾರೆ. ಸೊ ಪ್ಲೀಸ್ ಬಂದು ಈ ಸಿನಿಮಾ ನೋಡಿ, ಆ, ತನಿಷಾ ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you so much.
Thank you, thank you so much.